ಇವತ್ತು ಅರ್ಲಿ ಮಾರ್ನಿಂಗ್ ಶುಕ್ರವಾರ ಆಗಿರೋದ್ರಿಂದ, ಮನೆ ದೇವ್ರ ವಾರ ಆಗಿರೋದ್ರಿಂದ ಮನೇಲಿ ಪೂಜೆ ಮುಗಿಸ್ಕೊಂಡು ನಾನು ಮತ್ತೆ ಅಮ್ಮ ದೇವಸ್ಥಾನಕ್ಕೆ ಅಂತ ಹೊರಟ್ವಿ. ಇವತ್ತಿನ ಪೂಜೆಗೆ ತುಂಬಾ ಜನ ಸೇರಿದ್ರು. ದೇವ್ರಿಗಿನ್ನು ಅಲಂಕಾರ ಆಗ್ತಿದ್ರಿಂದ ಇದೇ ಗ್ಯಾಪ್ ಅಲ್ಲಿ ನಾನ್ ದೇವಸ್ಥಾನ ಪ್ರದಕ್ಷಿಣೆ ಹಾಕೊಂಡ್ ಬಂದೆ. ಇವತ್ತಿನ ಎರಡನೇ ದಿನದ ನವರಾತ್ರಿ ಪೂಜೆ ಬ್ರಹ್ಮಚಾರಿಣಿ ದೇವಿ. ಇವತ್ತಿನ ದಿನದ ನವರಾತ್ರಿ ಬಣ್ಣ ಹಸಿರು ಆಗಿರೋದ್ರಿಂದ ದೇವರಿಗೆ ಇವತ್ತು ಬೇವಿನ ಎಲೆಯಿಂದ ಅಲಂಕಾರ ಮಾಡಿದ್ರು. ಅಮ್ಮನವರು ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ರು. ತಾಯಿ ಬ್ರಹ್ಮಚಾರಿಣಿಯನ್ನು ತಪಸ್ಸಿನ ದೇವತೆ ಎಂದು ಕರೆಯಲಾಗುತ್ತದೆ. ತಾಯಿಯ ಹೆಸರು ಹಲವು ರೀತಿಯ ಅರ್ಥಗಳನ್ನು ನೀಡುತ್ತದೆ. ಬ್ರಹ್ಮ ಎಂದರೆ ತಪಸ್ಸು ಮತ್ತು ಚರಿಣಿ ಎಂದರೆ ನಡೆಸುವವರು. ಬ್ರಹ್ಮಚರಿಣಿ ಎಂದರೆ ತಪಸ್ಸನ್ನು ಮಾಡುವವರು ಎಂಬರ್ಥವಾಗಿದೆ. ನವರಾತ್ರಿಯ ಎರಡನೇ ದಿನ ದುರ್ಗಾದೇವಿಯನ್ನು ಬ್ರಹ್ಮಚರಿಣಿಯ ರೂಪದಲ್ಲಿ ಪೂಜಿಸಲಾಗುತ್ತದೆ. ಪಾರ್ವತಿಯಾಗಿ ಹಿಮಾಲಯನ ಪುತ್ರಿಯಾಗಿ ಜನಿಸಿದ ದೇವಿಯು ಶಿವನನ್ನು ಪತಿಯನ್ನಾಗಿ ಪಡೆಯಲು ನರವರ ಉಪದೇಶದಂತೆ ಕಠಿಣ ತಪಸ್ಸನ್ನು ಮಾಡುತ್ತಾಳೆ. ಇವತ್ತಿನ ಎರಡನೇ ದಿನದ ನವರಾತ್ರಿ ಬ್ರಹ್ಮಚರಿಣಿ ದೇವಿ ಪೂಜೆ ನಿಮಗಿಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.